Hi friends, welcome back to our channel. Friends, ಅಂತೂ ಇಂತೂ nothing phone 2a ಬಂತು. ಇದು ಮೂರು ವೇರಿಯಂಟಲ್ಲಿ ಬಂದಿದೆ. 24,000 ರೂಪಾಯಿಗೊಂದು, 26,000 ರೂಪಾಯಿಗೊಂದು, 28,000 ರೂಪಾಯಿಗೊಂದು. ಮೊದಲನೇದಾಗಿ ಇದನ್ನು ಪೂರ್ತಿ ಡೀಟೇಲ್ ಕೊಡೋಕ್ಕಿಂತ ಮುಂಚೆ ಒಂದು ನಾಲ್ಕು ಪಾಯಿಂಟು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಅದು ಯಾವ್ದ್ಯಾವುದು ಅಂದರೆ, ಈ ನಾಲ್ಕು ಇಂಪಾರ್ಟೆಂಟು ಒಂಥರ ಖುಷಿ ವಿಚಾರನೇ ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟು ಕಮ್ಮಿ ಬಜೆಟಲ್ಲಿ ನೀವು ನೋಡಿರ್ಬೋದು, ಹಿಂದೆ ಎಲ್ಲ ನಥಿಂಗ್ ಫೋನ್ 2 ಎಲ್ಲ ಓವರ್ the price ಅಂತಲೇ ಹೇಳ್ಬೋದು. ಆ ಓವರ್ the ಪ್ರೈಸ್ಗೆ ನಾವು ಅಷ್ಟೊಂದು ಕ್ಲಿಕ್ ಆಗಿಲ್ಲ ಆ ಫೋನು. ಸೊ ಇದು 2a ಬಂದು ಒಂದು ಒಳ್ಳೆ ಕಮ್ಮಿ ಪ್ರೈಸಲ್ಲಿ ಒಂದು ಒಳ್ಳೆ ಮೊಬೈಲ್ ಅಂತಲೇ ಹೇಳ್ಬೋದು. ಈ ಫೋನ್ ಲಾಂಚ್ ಆಗಿರೋದ್ರಿಂದ ಒಂದು ಈ ನಾಲ್ಕು ಪಾಯಿಂಟ್ಸಿಂದ ತುಂಬ ಖುಷಿ ವಿಚಾರನೇ ಅಂತಲೇ ಹೇಳ್ಬೋದು. ಖುಷಿ ವಿಚಾರ ಏನು ಅಂತ ಹೇಳಿದ್ರೆ, ನಥಿಂಗ್ ಫೋನ್ ಅವರು ಮೊದಲನೇದಾಗಿ ಕೋರ್ಸ್ ಕರೆಕ್ಷನ್ನ ಮಾಡ್ಕೊಂಡಿದ್ದಾರೆ. ಮೊದಲನೇದಾಗಿ ನಥಿಂಗ್ ಫೋನ್ 2ನಲ್ಲಿ ಓವರ್ the price ಆಗಿತ್ತು, ಮತ್ತು ಅದರಲ್ಲಿ ಅಷ್ಟೊಂದು ಕ್ಲಿಕ್ ಆಗಿಲ್ಲ, ಅಂದರೆ ಜಾಸ್ತಿ ಸೇಲ್ಸ್ ಏನೂ ಆಗಿಲ್ಲ. ಸೊ ಅದ್ರ ಬದಲಾಗಿ ಈ ನಥಿಂಗ್ ಫೋನ್ 2ನಲ್ಲಿ ತುಂಬ ಕರೆಕ್ಷನ್ ಮಾಡ್ಕೊಂಡಿದ್ದಾರೆ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಎರಡನೇದಾಗಿ ನಥಿಂಗ್ ಫೋನ್ ಅಂದರೆ ಕಾಲ್ಪೈ ಅವರು ಇಂಡಿಯಾದಲ್ಲಿ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅವರ ಟ್ವಿಟರ್ ಅಕೌಂಟಲ್ಲಿ ಕೂಡ ಕಾಲ್ ಪೈ ಬದಲು ಕಾಲ್ ಬೈ ಅಂತ ಇಟ್ಕೊಂಡಿದ್ದಾರೆ, ಮತ್ತು ಅಂಬಾಸಿಡರ್ ಆಗಿ ರಣವೀರ್ ಸಿಂಗ್ನ ಇಟ್ಕೊಂಡಿದ್ದಾರೆ. ಸೊ ಇದೊಂದು ಇಂಡಿಯಾಗೆ ಫೋಕಸ್ ಮಾಡ್ತಾ ಇರೋವಂಥ ಫೋನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಅದರಲ್ಲಿ ಮಾರ್ಚ್ 5ನೇ ತಾರೀಕು ರಿಲೀಸ್ ಆಗಿದೆ. ಅದರಲ್ಲೂ ಗ್ಲೋಬಲ್ ರಿಲೀಸ್ ಅಂತ ಹೇಳಿದ್ರೆ, ನಾವು ಮುಂಚೆ ಎಲ್ಲ ಯಾವುದೇ ಮೊಬೈಲಲ್ಲಿ ಮೇಯ್ನಾಗಿ ಇಂಡಿಯಾನ ಫೋಕಸ್ ಮಾಡ್ದಿರಾ ಫಸ್ಟು ಯುರೋಪಲ್ಲಾಗಿರ್ಬೋದು, ಚೈನಾದಲ್ಲಾಗಿರ್ಬೋದು, UKನಲ್ಲಾಗಿರ್ಬೋದು ರಿಲೀಸ್ ಮಾಡ್ತಾಯಿದ್ರು. ಸೊ ಗ್ಲೋಬಲ್ ಅಂತ ಹೇಳಿ ಗ್ಲೋಬಲ್ ಒಳಗಡೆ ನಮ್ಮ ಇಂಡಿಯಾನೂ ಸೇರಿಸ್ಕೊಂಡು, ಜೊತೆಗೆ ಅಂದರೆ ಹೊರ ದೇಶದ ಜೊತೆಗೆ ಇಂಡಿಯಾನು ಸೇರಿಸ್ಕೊಂಡು ರಿಲೀಸ್ ಮಾಡಿದ್ದಾರೆ ಮಾರ್ಚ್ 5ಲ್ಲಿ. ಇನ್ನು ಮೂರನೇ ಪಾಯಿಂಟ್ ಹೇಳಬೇಕು ಅಂತ ಹೇಳಿದ್ರೆ, nothing phone 1, nothing phone 2ನಲ್ಲಿ ಸ್ನ್ಯಾಪ್ ಡ್ರ್ಯಾಗನ್ ಪ್ರೊಸೆಸರ್ ಇತ್ತು. ಬಟ್ ಇದರಲ್ಲಿ ಮೀಡಿಯಾಟೆಕ್ ಪ್ರೊಸೆಸರ್ ಇದೆ. ಅದು 7200 ಪ್ರೊಸೆಸರ್ ಆಗಿರ್ಬೋದು. ಇದೊಂದು ಖುಷಿ ವಿಚಾರನೇ ಅಂತಲೇ ಹೇಳ್ಬೋದು. ಸ್ನ್ಯಾಪ್ ಡ್ರ್ಯಾಗನ್ಗೂ ಮೀಡಿಯಾಟೆಕ್ಗೂ ಮೀಡಿಯಾಟೆಕ್ಕೇ ಸ್ವಲ್ಪ ಒಳ್ಳೆ ಪ್ರೊಸೆಸರ್ ಅಂತಲೇ ಹೇಳ್ಬೋದು ಕಂಪ್ಯಾರಿಟಿವ್ಲಿ ಸ್ನ್ಯಾಪ್ ಡ್ರ್ಯಾಗನ್ಗೆ. ಇನ್ನು ನಾಲ್ಕನೇ ಪಾಯಿಂಟ್ ನೋಡೋದಾದರೆ, ನಾವು ಬರೀ ಹಾರ್ಡ್ವೇರ್ನೇ ಫೋಕಸ್ ಮಾಡೋದಲ್ಲ, ಸಾಫ್ಟ್ವೇರ್ನ ಕೂಡ ಫೋಕಸ್ ಮಾಡಬೇಕು. ಸೊ ಸಾಫ್ಟ್ವೇರ್ ಕೂಡ ಇದರಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಕಂಪ್ಯಾರಿಟಿವ್ ಪ್ರೀವಿಯಸ್ ಟೂ ಫೋನ್ಸ್ಗಿಂತ. ಹಾರ್ಡ್ವೇರ್ ಸಾಫ್ಟ್ವೇರ್ ಕಂಬೈನ್ ಎಕ್ಸ್ಪೀರಿಯನ್ಸ್ ಮಾತ್ರ ಚಿಂದಿಯಾಗಿದೆ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಜಾಸ್ತಿ ತಡ ಮಾಡೋದು ಬೇಡ, ಇದರ ಸ್ಪೆಸಿಫಿಕೇಷನ್ ಏನು ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಬಾಕ್ಸಲ್ಲಿ ಏನೇನು ಸಿಗುತ್ತೆ ಅಂದರೆ, ಒಂದು ಡಾಕ್ಯುಮೆಂಟ್ ಸಿಗುತ್ತೆ, ಒಂದು ಫೋನ್ ಸಿಗುತ್ತೆ, ಸಿಮ್ ಕಾರ್ಡ್ ಟೂಲ್ ಸಿಗುತ್ತೆ and USB Type C to Type C ಸಿಗುತ್ತೆ ನಮಗೆ. ಹೇಳ್ಬೇಕಂದ್ರೆ ಇದೊಂದು ಒಳ್ಳೆ ಮೊಬೈಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಪ್ರೈಸ್ ರೇಂಜಲ್ಲಿ ಒಂದು ಒಳ್ಳೆ ಮೊಬೈಲ್ ಅಂತಲೇ ಹೇಳ್ಬೋದು ಇದು. ಇನ್ನು ಫೋನ್ ಬಿಲ್ಡ್ ಕ್ವಾಲಿಟಿ ನೋಡೋದಾದರೆ, ನಾವು nothing phone 1, nothing phone 2ನಲ್ಲಿ ನಮಗೆ ಹಿಂದೆಗಡೆ ಬ್ಯಾಕ್ ಪ್ಯಾನಲ್ ಬಂದು ಗ್ಲಾಸ್ನಲ್ಲಿತ್ತು. ಬಟ್ ಇದು ಫುಲ್ಲು ಬಿಲ್ಡ್ ಕ್ವಾಲಿಟಿ ಬಂದು ಪ್ಲಾಸ್ಟಿಕ್ಕಲ್ಲಿದೆ. ಆ್ಯಂಡ್ ಗ್ಲಿಫ್ ಇಂಟರ್ಫೇಸ್ನ ಅವರು ಅದೇ ರೀತಿ ಕ್ಯಾರಿ ಮಾಡಿದ್ದಾರೆ. ಪ್ರೀವಿಯಸ್ ಫೋನ್ಗಳಲ್ಲಿ ಫುಲ್ಲು ಹಿಂದೆಗಡೆ ಫುಲ್ಲು ಗ್ಲಿಫ್ ಲೈಟ್ ಸಿಗುತ್ತೆ ನಮಗೆ. ಆದರೆ ಇದು ಮಾತ್ರ ಅಪ್ಪರ್ ಸೈಡಲ್ಲಿ, ಅಂದರೆ ಕ್ಯಾಮ್ರಾ ಸುತ್ತಮುತ್ತ ಮಾತ್ರ ನಮಗೆ ಗ್ಲಿಫ್ ಲೈಟ್ ಸಿಗೋಕ್ಕೆ ನೋಡೋಕ್ಕೆ ಸಿಗುತ್ತೆ. ಮತ್ತು ಇನ್ನೊಂದು ನೋಡುವಂಥ ವಿಷಯ, ಹೈಲೈಟ್ ಆಗುವಂಥ ವಿಷಯ ಏನು ಅಂತ ಹೇಳಿದ್ರೆ, ಇದು ಕ್ಯಾಮ್ರಾ ಮಾಡ್ಯೂಲ್ ಬಂದ್ಬಿಟ್ಟು ಚಿಂದಿಯಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಜಾಸ್ತಿ ಮೇಲ್ಗಡೆನೂ ಇಲ್ಲ, ಕೆಳಗಡೆನೂ ಇಲ್ಲ, ಅಕ್ಕಪಕ್ಕನೂ ಇಲ್ಲ, ಸೆಂಟರ್ ಆಗಿ ಕೊಟ್ಟಿದ್ದಾರೆ. ಒಂದು ಯುನಿಕ್ ಡಿಸೈನ್ ಆಗಿ ಕ್ಯಾಮ್ರಾ ಮಾಡ್ಯೂಲು ನಮಗೆ ಸಿಗುತ್ತೆ. ಡ್ಯುಯಲ್ ಕ್ಯಾಮ್ರಾ ನಮಗೆ ಸಿಗುತ್ತೆ ಇದು ಈ ಮೊಬೈಲಲ್ಲಿ. ಕ್ಯಾಮ್ರಾ ಬಂದ್ಬಿಟ್ಟು 50 + 50, ಅಂದರೆ 50 mega pixel plus 50 mega pixel. And ಈ ಪ್ಲಾಸ್ಟಿಕ್ ಬ್ಯಾಕ್ ಪ್ಯಾನಲಲ್ಲಿ ನಮಗೆ ಈ ಫಿಂಗರ್ ಪ್ರಿಂಟು, ಅಂದರೆ ಈಗ ಎಷ್ಟೇ ಕ್ಲೀನಾಗಿ ಇಟ್ಕೊಂಡ್ರು ನಾವು ಮುಟ್ಟಿದ ತಕ್ಷಣ ಅದು ಫಿಂಗರ್ ಪ್ರಿಂಟು ಬೀಳೋ ಚಾನ್ಸಸ್ ಜಾಸ್ತಿನೇ ಇದ್ದಾವೆ. ನಾನು ಇನ್ನೂ ಈ ಮೊಬೈಲ್ನ ಬಗ್ಗೆ ತುಂಬ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಏನಾದ್ರು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಬನ್ನಿ ಮುಂದೆ ನೋಡೋಣ. ಇದೊಂದು ಡಿಫ್ರೆಂಟ್ ಮೊಬೈಲು ಮತ್ತು ಯುನಿಕ್ ಮೊಬೈಲ್ ಅಂತಲೇ ಹೇಳ್ಬೋದು. ಕ್ಲೀನಾಗಿ ನೋಡಿ, ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಇನ್ನು ಇದರ ವೆಯ್ಟ್ ಬಗ್ಗೆ ನೋಡಿದ್ರೆ 188.4 ಗ್ರಾಮ್ಸ್ ಇದಿದೆ. ಸೊ ಇದು ನಮಗೆ ಎರಡು ಕಲರ್ ವೇರಿಯಂಟಲ್ಲಿ ಸಿಗುತ್ತೆ, ಒಂದು ಬ್ಲ್ಯಾಕು, ಒಂದು ವೈಟ್. ನಿಮಗೆ ಯಾವ ಕಲರ್ ಇಷ್ಟ ಅಂತ ಕಮೆಂಟ್ ಮುಖಾಂತರ ಬರೆದು ಹೇಳಿ. ಪೋರ್ಟ್ಸ್ ಮತ್ತೆ ಬಟನ್ ಬಗ್ಗೆ ಮಾತಾಡೋದಾದ್ರೆ ಕೆಳಗಡೆ ಬಂದ್ಬಿಟ್ಟು ಮೈಕ್ರೋಫೋನ್ ಇದೆ, ಸಿಮ್ ಕಾರ್ಡ್ ಟ್ರೇ ಇದೆ, ಮತ್ತೆ ಸ್ಪೀಕರ್ ಇದೆ, ಮತ್ತೆ ಚಾರ್ಜಿಂಗು ಆಪ್ಷನ್ ಇದೆ. ವಾಲ್ಯೂಮ್ ರಾಕರ್ ಬಂದ್ಬಿಟ್ಟು ನಮಗೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ರೈಟ್ ಸೈಡಲ್ಲಿ ನಮಗೆ ಪವರ್ ಆಫ್ ಆನು ನಮಗೆ ಸಿಗುತ್ತೆ ಇದರಲ್ಲಿ. ಇನ್ನು ಈ ಮೊಬೈಲ್ನ ಮೇಲ್ಗಡೆ ನೋಡಿದ್ರೆ ನಾಯ್ಸ್ ಕ್ಯಾನ್ಸಲಿಂಗ್ ಮೈಕ್ರೋಫೋನ್ ಇದೆ ಫ್ರೆಂಡ್ಸ್. ಇನ್ನು ಡಿಸ್ಪ್ಲೇ ಬಗ್ಗೆ ಮಾತಾಡಿದ್ರೆ ನಮಗೆ 6.7 inch full HD plus AMOLED display ಸಿಗುತ್ತೆ, 120 Hz refresh rate ಸಿಗುತ್ತೆ, ಮತ್ತು 240 Hz TSR ಸಿಗುತ್ತೆ. ಇನ್ನು ಗ್ಲಿಫ್ ಲೈಟ್ ಬಗ್ಗೆ ಮಾತಾಡೋದಾದ್ರೆ ನಥಿಂಗ್ 1, 2ನಲ್ಲಿ ನಮಗೆ ಕಸ್ಟಮೈಸ್ ಕೂಡ ಮಾಡ್ಕೋಬೋದಾಗಿತ್ತು. ಅದೇ ರೀತಿ ಇದರಲ್ಲೂ ಕೂಡ ನಾವು ಕಸ್ಟಮೈಸ್ ಮಾಡ್ಕೋಬೋದು. ಇನ್ಬಿಲ್ಟ್ 10 ಗ್ಲಿಫ್ ಲೈಟ್ ಆಪ್ಷನ್ ನಮ್ಗೆ ಇದರಲ್ಲೇ ಸಿಗುತ್ತೆ. ಮೊಬೈಲ್ನಲ್ಲೇ ನಾವು ಯಾವ್ದು ಬೇಕಾದ್ರೂ ಕಸ್ಟಮೈಸ್ ಮಾಡ್ಕೊಂಡು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಗ್ಲಿಫ್ ಲೈಟ್ ಮುಖಾಂತರ ನಾವು ಲೋ ಲೈಟಲ್ಲಿ ಏನಾದ್ರು ಫೋಟೋ ತೆಗಿತಾ ಇದೀವಿ ಅಂದರೆ ಫಿಲ್ ಲೈಟ್ ಆಗಿ ಕೂಡ ನಾವು ಕನ್ವರ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೊಬೋದು. ಇನ್ನು ಮಲ್ಟಿಮೀಡಿಯಾ ಬಗ್ಗೆ ನೋಡೋದಾದ್ರೆ ಸ್ಕ್ರೀನ್ ಕೂಡ ತುಂಬ ಚೆನ್ನಾಗಿದೆ, ಸ್ಮೂತಾಗಿ ರನ್ ಆಗುತ್ತೆ. ವೀಡಿಯೋ ಗಿಡಿಯೋ ನೋಡಬೇಕು ಅಂದರೆ ಆರಾಮಾಗಿ ನಾವು ವ್ಯೂವಿಂಗ್ ಎಕ್ಸ್ಪೀರಿಯನ್ಸು ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಕನೆಕ್ಟಿವಿಟಿ ಬಗ್ಗೆ ಮಾತಾಡೋದಾದ್ರೆ 5G bands ಇದೆ, ಮತ್ತು ಡ್ಯೂಯಲ್ 4G VoLTE ಇದೆ, ಮತ್ತು ವೈಫೈ 6 ನಮಗೆ ಇದ್ರಲ್ಲಿ ಸಿಗುತ್ತೆ, ಬ್ಲೂಟೂತ್ 5.3 ಇದೆ, ಮತ್ತು NFC ಇದೆ. ಇನ್ನು ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ 50 MP ultra wide camera ಮತ್ತು 50 MP main camera ನಮಗೆ ಇದು ಸಿಗುತ್ತೆ. ಇನ್ನು ಸೆಲ್ಫಿ ಕ್ಯಾಮ್ರಾ ಬಂದ್ಬಿಟ್ಟು 32 MP sensor ನಮಗೆ ಇದರಲ್ಲಿ ಸಿಗುತ್ತೆ. ಇನ್ನು ವಿಡಿಯೋ ಎಲ್ಲ ನೋಡೋದಾದ್ರೆ ನಮಗೆ 4K ವಿಡಿಯೋದಲ್ಲಿ ರೆಕಾರ್ಡ್ ಆಗುತ್ತೆ, 180 ಪಿಕ್ಸೆಲಲ್ಲಿ ಕೂಡ ರೆಕಾರ್ಡ್ ಆಗುತ್ತೆ, ಮತ್ತು ಸ್ಲೋ ಮೋಷನ್ ಇದೆ, ಮತ್ತು ಟೈಮ್ ಲ್ಯಾಪ್ಸ್ ಇದೆ, ಪೆನೋರಾಮಾ ಇದೆ, ಎಲ್ಲ ನಾರ್ಮಲ್ ಮೊಬೈಲಲ್ಲಿ ಏನೇನು ಸಿಗುತ್ತೋ ಎಲ್ಲ ಥರನೂ ಇದೆ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಯಾರನ್ನ ಬಜೆಟಲ್ಲಿ ಒಂದು 25,000ದೊಳಗಡೆ ಒಂದು ಒಳ್ಳೆ ಮೊಬೈಲ್ ನೋಡ್ತೀರಿ ಅಂತ ಹೇಳಿದ್ರೆ ಇದೊಂದು ಒಳ್ಳೆ ಮೊಬೈಲ್ ಅಂತಲೇ ಹೇಳ್ಬೋದು. ತಗೋಬೋದು, ಆರಾಮಾಗಿ ತಗೋಬೋದು, ಏನು ತೊಂದರೆ ಇಲ್ಲ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕು, ಸಬ್ಸ್ಕ್ರೈಬು ಮತ್ತು ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆನ ಬರೆದು ತಿಳಿಸಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.